ಒಂಬತ್ತು ಪಂಚಾಯತಿಗಳು. ಆಮೇಲೆ ಲಕ್ಷ್ಮೀಪುರ ಅಲ್ಲಿ ಎಕ್ಸ್ಪೈರಿ ಡ್ರಗ್ಸು, ಅದೊಂದು ಕೇಸ್ ರಿಜಿಸ್ಟರ್ ಮಾಡ್ತೀನಿ. ಅಂಗನವಾಡಿಯಲ್ಲಿ ನೋವಾಗುತ್ತೆ ರೀ, ಅದು ಸಣ್ಣ ರೂಮು, ಲೈಟ್ ಇಲ್ಲ. ನಮ್ಮ ಪ್ರಸಾರ ಯಾರು ಬಂದಿದ್ರು, ಲೈಟ್ ಇಲ್ಲ. ಆಮೇಲೆ ನೀರಲ್ಲಿ ಹುಳ ಬಿದ್ದಿದೆ. ಆ ಹುಳ ಬಿದ್ದಿದ್ದ ನೀರನ್ನು ಅಲ್ಲಿ ಮಕ್ಕಳಿಗೆ ಅದು ರೆಡಿ ಮಾಡಿ ಊಟ ಮಾಡ್ತಾರೆ. ಎಕ್ಸ್ಪೈರಿ ಫುಡ್ ಐಟಮ್ ಸಿಕ್ತು, ತಂದಿದ್ದೀವಿ ನಾವು. ಈ ಥರ ಆದರೆ ಎಲ್ಲ ಒಂದು ಕಡೆ ನಮ್ಮ CDP ಅವ್ರು ಬಂದಿದ್ರು, ನಾನು ಅವ್ರು ಬೈದೆ, ಮತ್ತೆ ಪತ್ತೆ ಇಲ್ದೆ ಹೋಗ್ಬಿಟ್ಟು ಅವ್ರ ಮೇಲೆ ಆಕ್ಷನ್ ತಗೊಂತೀನಿ ನಾನು. ಅಂಗನವಾಡಿಗಳಲ್ಲಿ ಅದೊಂದು ದೊಡ್ಡ ದಂಧೆ, ಪಂಚಾಯತಿ ಒಂದು ದಂಧೆ. ಅಂಗನವಾಡಿಗಳಲ್ಲೂ ಸಣ್ಣ ಮಕ್ಕಳಿಗೆ, ಬಾಲಂತರಿಗೆ, ಗರ್ಭಿಣಿಯವರಿಗೆ ಗೌರ್ಮೆಂಟಿಂದ ಬೇಕಾದ ದುಡ್ಡು ಬರ್ತಾ ಇದೆ. ಅಲ್ಲಿ 20 ಜನ ಇದ್ದರೆ 40 ಜನ ಬಿಲ್ ಮಾಡ್ತಾರೆ ಅವ್ರು. ನಾನು ಮೊನ್ನೆ ರಾಯಚೂರು ಹೋಗಿದ್ದಾಗ ಬಾಬಾ ಅಂಬೇಡ್ಕರ್ ಹಾಸ್ಟೆಲ್ ಹೋಗಿದ್ವಿ ರಾತ್ರಿ 8:30ಗೆ. 100 ಜನ ಹುಡುಗರಿದ್ದಾರೆ. ಯಾವುದು ಬಯೋಮೆಟ್ರಿಕ್ 150 ಜನ ತೋರಿಸುತ್ತೆ, ಇವರು ಹೊತ್ತು ಬಿಟ್ಟಿದ್ದಾರೆ. ಅಲ್ಲಿ ಆಕ್ಚುಯಲ್ ಅಟೆಂಡೆನ್ಸ್ ನಾವು ರಿಜಿಸ್ಟರ್ ನೋಡಿದಾಗ ಒಬ್ರಿಗೆ ಹಾಕ್ಸ್ತಾರೆ, ಅಷ್ಟು ದೂರ ಆಗಲ್ಲ. ನಾವು ನೀವು ಒಂದು 10 ನಿಮಿಷಕ್ಕೆ ಕಿತ್ತಾಕ್ಬಿಡ್ಬೋದು. 1 ಲಕ್ಷ ಕ್ಲೈಮ್ ಮಾಡ್ತಾರೆ ಜಂಗಲ್ ಕ್ಲೀನಿಂಗ್ ಅಂತೇಳಿ. ಆಮೇಲೆ ಸುಮಾರು ಕಡೆ ನಮ್ಗೆ ಗೊತ್ತಾಗಿದೆ, ಡ್ರೈನ್ ಕ್ಲೀನ್ ಮಾಡಿದ್ದೀವಿ ಅಂತಾರೆ. ನಾವು ಚೆಕ್ ಮಾಡ್ತೀವಿ, ಇವತ್ತು ಕ್ರಾಸ್ ಚೆಕ್ ಮಾಡ್ತಿದ್ದೀವಿ, ಡ್ರೈನ್ ಹಂಗೆ ಇದೆ, ಕ್ಲೀನ್ ಮಾಡಿದ್ದೀವಿ ಅಂತ ಅದೊಂದು ಲಕ್ಷ 2 ಲಕ್ಷ ಬಿಲ್ಲು ಈ ಥರ. ಆಮೇಲೆ ನರೇಗಾ ಸ್ಕೀಮಲ್ಲಿ ಅದ್ರ ಉದ್ದೇಶ ಏನು ಅಂದರೆ, ಲೇಬರ್ಸ್ಗೆ ಅವಕಾಶ ಕೊಡಬೇಕು, ಅವರು ಬದುಕಬೇಕು ಅನ್ನೋಕ್ಕೆ ಮಾಡಿದ್ರೆ, JCB ಇಟ್ಕೊಂಡು ಎಲ್ಲ JCBಯಲ್ಲಿ ಮಾಡಿ ಎಲ್ಲ ಮಾಡಿದ್ದು ನಾವು ಲೇಬರ್ಸ್ ಅಂತ ಹೇಳ್ತಾರೆ. ನಾವು ಹಳ್ಳಿಯಿಂದ ಬಂದವ, ನನಗೆ ಆ JCB ಏನದು ಹಲ್ಲು ಆ ಮುಂದ್ಗಡೆ ಇದು ಬರುತ್ತಲ್ಲ, ಅದನ್ನು ತೆಗೆದಿರೋದು ಹಂಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಆಮೇಲೆ ಅದಕ್ಕೆ ಏನು ಮಾಡ್ತಾರೆ, ನಮಗೆ ಮಣ್ಣರ್ಚಕ್ಕೆ ಅವ್ರ ಫ್ಯಾಮಿಲಿ ಇವ್ರ ಫ್ಯಾಮಿಲಿ ಮೆಂಬರ್ ಸೇರ್ಸ್ಕೊಂಬಿಟ್ಟು ಎಲ್ಲ ಚೆನ್ಗೆ ಗುದ್ಲ ಕೊಟ್ಟು ಫೋಟೋ ಹೊಡೆದ್ಬಿಡ್ತಾರೆ, ನರೇಗಾ ಸ್ಕೀಮ್ ಮಾಡಿದ್ದೀವಿ ಅಂತ. ಬಂದಿದ್ದು ಅವರು 15th finance ಅಂತ ಹೇಳ್ಬಿಟ್ಟು 5 ವರ್ಷಕ್ಕೆ ಒಂದು ಇದು ಮಾಡ್ತಾರೆ. 5 ವರ್ಷದ ಅಂತ ಹೇಳ್ಬಿಟ್ಟು ಆಕ್ಷನ್ ಪ್ಲಾನ್ ಅಂದರೆ ವರ್ಷ ವರ್ಷಕ್ಕೆ ಒಂದೊಂದು ಆಕ್ಷನ್ ಪ್ಲಾನ್. ಈ ಪಂಚಾಯತಿಯಲ್ಲಿ ಎಷ್ಟು ಹಳ್ಳಿ ಇದೆ, ನಾವು ಎಷ್ಟು ಆಕ್ಷನ್ ಪ್ಲಾನ್ ಏನೇನು ಮಾಡಬೇಕು ಅಂತ, ಕೆಲವು ಈ ಕೆರೆ ಇದನ್ನು ಮಾಡೋದು, ರೋಡ್ ಮಾಡೋದು, ಡ್ರೈನೇಜು, ಸ್ಟ್ರೀಟ್ ಲೈಟು ಅವೆಲ್ಲ ಸೇರಿಸಿ ಅವರು ಒಂದು ವರ್ಷಕ್ಕೆ ಪ್ಲಾನ್ ಮಾಡ್ತಾರೆ. ನಾನಿವತ್ತು ನೋಡಿದಾಗ ನಾನು ಸರ್ಪ್ರೈಸು, ಅವರು ವರ್ಷಕ್ಕೆಲ್ಲ ಒಂದೇ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ತಾರೆ. ಎಂಟೈರ್ ಕಮಿಟಿ ಮೆಂಬರ್ಸು ಎಲ್ಲ ಸೇರಿಕೊಂಡು, PDO ಸೇರಿಕೊಂಡು ಒಂದು ರೆಸಲ್ಯೂಷನ್ ಪಾಸ್ ಮಾಡ್ತಾರೆ. ಇವತ್ತು ನಾವು ಹೋಗಿದ್ದು ಎಲ್ಲ 10 ಪಂಚಾಯತ್ಗಳಲ್ಲಿ ಆಕ್ಷನ್ ಪ್ಲಾನ್ ಒಂದೇ. ಅಲ್ಲಿ ಏನಾಗ್ತಾ ಇದೆ ಅಂದ್ರೆ, ಎಲ್ಲೋ ಒಂದ್ ಕಡೆಗೆ ನಾವು ಈ ಪಂಚಾಯತ್ ರಾಜ್ ಆಕ್ಟ್ ತಂದಿದ್ದು ಪಂಚಾಯತಿ ಊರೂರದಲ್ಲೂ ಕರಪ್ಷನ್ ಸ್ಟಾರ್ಟ್ ಆಗಿದೆ ಅಂತ. ಅದು ಒಂದು. ಎರಡನೇದು, ಪಂಚಾಯತಿ ಮೆಂಬರ್ಗಳು ಏನಾಗ್ಬಿಟ್ಟಿದ್ದಾರೆ ಇವಾಗ, ಪಂಚಾಯತಿ ಮೆಂಬರ್ಗಳು ಆಮೇಲೆ ಅಧ್ಯಕ್ಷರು, ಉಪಾಧ್ಯಕ್ಷರು ಏನಾದ್ರೂ ಆದ್ರೆ PDO ಹೇಳ್ಬೇಕು ಇಲ್ಲ EO ಹೇಳ್ಬೇಕು ಅನ್ನೋ ಉದ್ದೇಶ ಅವ್ರದ್ದು. ಅವರು ಸಾರ್ವಜನಿಕರು ಮರ್ತೋಗ್ಬಿಟ್ಟಿದ್ದಾರೆ, ಗೌರ್ಮೆಂಟ್ ಸರ್ವೆಂಟ್ ಮರ್ತೋಗಿದ್ದಾರೆ. ಎವರಿ ಪಂಚಾಯತಿ ಮೆಂಬರು, ಪಂಚಾಯತಿ ಸದಸ್ಯ ಇದ್ದಾನೆ, ಉಪಾಧ್ಯಕ್ಷ ಇದ್ದಾನೆ, ಅಧ್ಯಕ್ಷ ಇದ್ದಾರೆ, ಅವರು ಸಾರ್ವಜನಿಕ ಅಧಿಕಾರಿಗಳು, ಪಬ್ಲಿಕ್ ಸರ್ವೆಂಟ್ ಅವರು, ಅವರು ಆನ್ಸರಬಲ್. ಇವಾಗ ಪಬ್ಲಿಕ್ ನಮ್ಮ ಗೌರ್ಮೆಂಟ್ ಆಫೀಸರ್ಸ್ಗೆ ನಾವು ಏನು ರಿಸ್ಟ್ರಿಕ್ಷನ್ಸ್ ಏನಿದೆಯಾ ಇದು ಇವ್ರಿಗೂ ಅಪ್ಲೈ ಆಗುತ್ತೆ. ನಾಳೆ ಯಾಮಾರಿಸಿ ಆಸ್ತಿ ಮಾಡಿದ್ರೆ ಅವ್ರನ್ನೂ ನಾವು ರೈಡ್ ಮಾಡ್ಬೋದು. ಅವ್ರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ, ಹೋದ್ರೆ ಪಂಚಾಯತಿ ಅವರು ಇಲ್ಲೇ ಹೋದ್ ನಮ್ಗೇನು ಸಂಬಂಧ ಅನ್ನೋ ಹೋಗ್ತಾರೆ. ಪಂಚಾಯತಿ ಮೆಂಬರ್ ಆಗಲಿ ಅಧ್ಯಕ್ಷ ಆಗಲಿ, if they involve in corruption, corruption ಅಲ್ಲಿ ಅವರು ಭಾಗಿಯಾಗಿ ಎಲ್ಲ ಪಂಚಾಯತಿಯಲ್ಲಿ ಒಂದೊಂದು ಬೋರ್ವೆಲ್ ಅಲ್ಲಿ ಕೆಟ್ಟೋಗಿರೋದು, ಆ ಪಂಚಾಯತಿಯಲ್ಲಿ 4 ಬಿಲ್ ಬಂದಿರ್ತವೆ ಒಂದೇ ತಿಂಗಳಲ್ಲಿ. ಸುಮಾರು 60,000 ರೂಪಾಯಿ, 50-60 ಸಾವಿರ ರೂಪಾಯಿ ಬರುತ್ತೆ. ಅವ್ರಿಗೆ ಯಾರಿಗೂ ಗೊತ್ತಾಗಲ್ಲ, ಬರೀ ಅಧ್ಯಕ್ಷ PDO ಇಬ್ಬರೇ. ಅದು ಪ್ರಿಂಟೆಡ್ ಫಾರಮ್. ಆಮೇಲೆ ಒಂದೊಂದು ಪಂಚಾಯತಿಯಲ್ಲಿ ಮೊನೋಪಲಿ, ಇಂಥವ್ರಿಗೆ ಕೊಡಬೇಕು ಅಂತ ಎಲ್ಲ ಪಂಚಾಯತಿಯಲ್ಲಿ ಒಬ್ಬೊಬ್ರು ಮೊನೋಪಲಿ. ಈ ಥರ ಆದಾಗ ಏನಾಗುತ್ತೆ, ಒಳ್ಳೆ ಉದ್ದೇಶ ಇಟ್ಕೊಂಡು ನಮ್ಮ ಲೆಜಿಸ್ಲೇಚರ್ಸ್ ಮಾಡಿದ್ದೀವಿ, ಏನು ಪಂಚಾಯತ್ ರಾಜ್ ಆಕ್ಟ್ ಅಂತ ತಂದಿದ್ದೀವಿ. ಅದು ಎಲ್ಲೋ ಒಂದು ಕಡೆ ಪಂಚಾಯತಿ ಇಂಪ್ರೂವ್ ಮಾಡಬೇಕು ಅನ್ನೋ ಉದ್ದೇಶ ತಂದಿರೋದು. ಇಲ್ಲಿ ಪಂಚಾಯತಿ ಲೆವೆಲೆಲ್ಲ ಕರಪ್ಷನ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಈ ಪಂಚಾಯತ್ ರಾಜ್ ಆಕ್ಟ್ ಬಂದು ನನ್ನ ಪ್ರಕಾರ ಕರಪ್ಷನ್ ಜಾಸ್ತಿ ಅವಕಾಶ ಆಗಿದೆ. ಪಂಚಾಯತಿ ಮೆಂಬರ್ ಇಲ್ಲಿಂದ ಅಷ್ಟು ದೂರ ಅದು ಕಾಂಗ್ರೆಸ್ ಗಿಡ ತೆಗಿತಾನೆ, ಜಂಗಲ್ ಕ್ಲೀನಿಂಗ್ ಅಂತ ಹೇಳ್ಬಿಟ್ಟು 60,000 60,000 ತಿಂಗಳು 50,000 ಇವ್ರು ಬರ್ತಾ ಇದೆ ದುಡ್ಡು. ಅದಕ್ಕೆ ಏನು ದಾಖಲೆ ಇಲ್ಲ. ಏನ್ರಿ ರಿಕ್ವೆಸ್ಟ್ ಅಂದ್ರೆ ಸರ್ ಫೋನ್ ಮಾಡಿ ಹೇಳಿದ್ರು ಅಂತ. ಯಾರು ಹೋಗಿ ನೋಡೋರು ಫೋನ್ ಮಾಡಿ ಹೇಳಿದ್ರೆ ಏನೇ ಕೆಟ್ಟೋದು ಒಂದು ರೈಟಿಂಗ್ ಅಲ್ಲಿ ಕೊಡ್ಬೇಕು ಅವ್ರು, ಈ ಥರ ಆಗಿದೆ ಕಡಿ ಅಂತ, ಅದು ರೆಕಾರ್ಡ್ ಇಟ್ಕೋಬೇಕಲ್ಲಿ. ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಇವರೇ PDO panchayat ಅಧ್ಯಕ್ಷ ಇಬ್ಬರೇ ವ್ಯವಹಾರ, ತಿಂಗಳೆಲ್ಲ ವರ್ಷ ಎಲ್ಲ ಅವರೇ ಮಾಡೋದು ಅಂತ. ಅದಕ್ಕೆ ನಾನು ಅವರಿಗೆ ರಿಕ್ವೆಸ್ಟ್ ಜೊತೆಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿಮ್ಮ ಏನು ರಿಕ್ವೆಸ್ಟ್ ಕನ್ನಡದಲ್ಲಿ ವಿನಂತಿ ಜೊತೆಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೀವು ಒಳ್ಳೆಯದಾದ್ರೆ ಚೆನ್ನಾಗಿ ಕೆಲಸ ಮಾಡಿ ವಿನಂತಿ, ಕೆಟ್ಟವರಾದ್ರೆ ಜೈಲ್ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ ನಾವು. ಸೊ ಸೀಸ್ ಮಾಡ್ಕೊಂಡ್ ಬಂದಿದ್ದೀವಿ. ಎಕ್ಸ್ಪೈರ್ ಡ್ರಗ್ಸ್ ಹಾಕಿ ಇಟ್ಕೊಂತೀರಿ ಡಾಕ್ಟರ್ ನೀವು, ಮತ್ತೆ ಯಾಕೆ ಸುಳ್ಳು ಹೇಳ್ತೀರಿ ನೀವು?
3 ತಿಂಗಳು ಮುಂಚೆನೆ
ಕೊಡಮ್ಮ, 3 ತಿಂಗಳು ಮೊದಲೇ ಸರೆಂಡರ್ ಮಾಡ್ಬೇಕಲ್ಲ.
ಜೂನ್ ನಲ್ಲಿ ಎಕ್ಸ್ಪೈರಿ ಆಗಿದೆ.
ಜೂನ್ ಅಲ್ಲಿ ಎಕ್ಸ್ಪೈರ್ ಆಗಿದೆ, ಮತ್ತೆ ಇಲ್ಲ ಅಂತ ಹೇಳ್ತೀರಿ ನೀವು ಡಾಕ್ಟ್ರೆ. ನೋಡೋಣ ನೀವು, you are depend upon your nurse, head nurse ಅಲ್ವಾ? ಎಷ್ಟು ಸತ್ ನೀವು ಡಾಕ್ಟರ್ ಆಗಿ ಇನ್ನ ಚಿಕ್ಕ ವಯಸ್ಸು ರೀ, ಇವಾಗ ಇಷ್ಟು ನೆಗ್ಲೆಕ್ಟ್ ಅದೇನ್ರಿ? ಮನೇಲಿ ಏನ್ರಿ ಮಾಡ್ತೀರಾ? ನನಗೆ 65 ವರ್ಷ. ಬೆಳಗ್ಗೆ 6 ಗಂಟೆ ಸ್ಟಾರ್ಟ್ ಮಾಡ್ತಾ 9 ಗಂಟೆ 12 ಗಂಟೆಗೆ ಬಿದ್ದಿರ್ತೀನಿ.
ಕ್ಲಿನಿಕ್ ಮಾಡ್ಕೊಂಡಿದ್ದೀರಾ?
ದೇಶ ಸೇವೆ ಮಾಡ್ಬೇಕು ಅಂತ. ಇವಾಗ ಏನ್ ಮಾಡ್ತೀಯ ಮನೇಲಿ? ಇಲ್ಲಿ ಜನಗಳ ಹತ್ರ ಇರು. ಎಷ್ಟು ದೂರ ಆಗ್ಬೇಕು ನಿಮ್ಗೆ? ಲಕ್ಷ್ಮೀಪುರ ಗೌನ್ಪಲ್ಲಿಗೆ ಏನಂಗ ಎಲ್ಲ ಹಿಂಗ ಹೋಗ್ತೀರಾ? ಹಿಂಗ ಆರಾಮಾಗಿ ಹೋಗಿ ಏನಾಗುತ್ತೆ? ಜನಗಳು ಇರ್ಬೇಕ್ರಿ. 4:30 ಟೈಮ್, 5:30 ಡ್ಯೂಟಿಗೆ ನಿಮ್ದೆ. 18% ಇದ್ದಾಗ ಮಾಡಲಾಗಿದ್ವಿ. ಬ್ರಿಟಿಷ್ ನಮ್ಮ ದಬ್ಬಾಳಿಕೆ ಇದ್ದ ಸ್ವಾತಂತ್ರ್ಯ ಪ್ರೇಮ ಇತ್ತು. ಇವಾಗ ನಮ್ಮ ಸೈನಿಕರು ಅಲ್ಲಿ ದಿನನಿತ್ಯ ಪ್ರಾಣಾರ್ಪಣೆ ಮಾಡಿ ನಮ್ಮನ್ನು ಉಳಿಸಿದ್ದಾರೆ. ಇವರಿಗೆ ಅವ್ರ ಪಾಡವ್ರು ಸಾಯ್ಲಿ, ನಮ್ಮ ಪಾಡ್ ನಾವು ಸಾಯ್ತೀವಿ. ಇವರು ಸಾಯ್ಬೇಕು, ಅವರು ಸಾಯ್ಬೇಕು. ಅವ್ರು ಒಳ್ಳೆ ಸಾವು ಸಾಯ್ತಾರೆ, ಇವರು ಸಾವು ಅದೋ ಗತಿ ಹೋಗುತ್ತೆ ಅಂತ ಹೇಳ್ತಾ, ಈ ಒಂದು ಪಂಚಾಯತ್ ರಾಜ್ಯಕ್ಕೆ ಮೋಸ್ಟ್ಲಿ ಕರ್ನಾಟಕ ರಾಜ್ಯ ಲೋಕಾಯುಕ್ತದಲ್ಲಿ ಮೊದಲಿಗೆ ಪಂಚಾಯತಿ ನುಗ್ಗಿರೋದು ನಾವೇ. ಎಲ್ಲ ಪಂಚಾಯತಿ ನುಗ್ತಾ ಇದ್ದೆ, ಎಲ್ಲ ಪಂಚಾಯತಿ ಹೋಗಕ್ಕಾಗಲ್ಲ. ಎಲ್ಲೋ ಒಂದ್ ಕಡೆ ನಂದು ಸ್ವಾರ್ಥ, ನನ್ನ ತಾಲೂಕು ಸ್ವಲ್ಪ ಕ್ಲೀನ್ ಮಾಡ್ಬೇಕು ಅಂತ ಹಠ ಹಿಡಿದು ಬಿಟ್ಟಿದ್ದೀನಿ. ಅದಕ್ಕೆ ತಾಲೂಕಲ್ಲಿ ಎಲ್ಲ ಪಂಚಾಯತಿ ತಾಲೂಕು ತಾಲೂಕು ಸುತ್ತಿದ್ದಾಯ್ತು, ಡಿಸ್ಟಿಕ್ ಅಲ್ಲಿ 6 ತಾಲೂಕು ಸುತ್ತಿದ್ದಾಯ್ತು. ಇವಾಗ ಪಂಚಾಯತಿ ಎಲ್ಲ ಪಂಚಾಯತಿ ನಾನು ಹೋಗೇ ಹೋಗ್ತೀನಿ. ನಮ್ಮ ಏನಮ್ಮ ಅಂದ್ರೆ, ಸರ್ ನಾನು BCom ಓದಿದ್ದೀನಿ ಸರ್ ಅಂತಾಳ ಅಮ್ಮ. ಏನ್ ಮಾಡ್ಬೇಕು ನಾನು? ವಿದ್ಯಾ ನಮ್ಮ ಮಂಕುತಿಮ್ಮ ಕಗ್ಗದಲ್ಲಿ ಒಂದು ಮಾತಾಡಿದ್ದಾರೆ ನಮ್ಮ DVG Gundappa ಮುಳಬಾಗ್ಲವರು, ಈ ದೇಶ ಅಧೋಗತಿ ಬರಬೇಕು ಅಂದ್ರೆ ವಿದ್ಯಾವಂತ ಮೋಸಗಾರರಿಂದ ಅಂತ. ಸ್ವಾತಂತ್ರ್ಯ ಬರಕ್ ಮೊದಲು ಬರೀ 18% ಇತ್ತು ಏನು ನಮ್ಮ ಲಿಟ್ರೇಚರ್ ವಿದ್ಯಾವಂತರು. ಇವಾಗ 79 ವರ್ಷ ಆಗಿದೆ, 80% ಇದೆ ಇವಾಗ ವಿದ್ಯಾವಂತರು. ಆದರೆ 18% ಇದ್ದಾಗ 95% ಸ್ವಾತಂತ್ರ್ಯ ಪ್ರೇಮ ಇತ್ತು ಜನಗಳಲ್ಲಿ, ಸ್ವಾತಂತ್ರ್ಯ ಕೆಚ್ಚಿತ್ತು. ಇವಾಗ 80% ಆಗಿದೆ. ಇದರಲ್ಲಿ 90% ನಮ್ಮ ಪಂಚಾಯತ್ ರಾಜ್ಯಗಳು ತಿನ್ನಕ್ಕೆ ಸರಿ ಮಾಡ್ಕೊಂಬಿಟ್ಟಾರೆ. ಲೈಸೆನ್ಸು, ಮೆಂಬರ್ಗೂ ಲೈಸೆನ್ಸು, ಅಧ್ಯಕ್ಷರಿಗೂ ಲೈಸೆನ್ಸು, PDOಗೆ ಲೈಸೆನ್ಸು ಎಲ್ಲ ಒಂದ್ ಕಡೆ ನೋವಿನಿಂದ ಹೇಳ್ತೀನಿ, ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ಸ್ ಅಲ್ಲ ಅವರು, ಪಂಚಾಯತಿ ಡೆಸ್ಟ್ರಾಯಿಂಗ್ ಆಫೀಸರ್. ಅದು ಆಗಬಾರ್ದು. ಇಲ್ಲಿ ಗ್ರಾಮ ಪಂಚಾಯತಿ ರಾಜ್ಯ ಅಂದ್ರೆ ಒಳ್ಳೆ ಸ್ವರಾಜ್ಯ ಇರಬೇಕು ಅಂತ ನಮ್ಮ ಲೆಜಿಸ್ಲೇಚರ್ಸ್ ಯಾರು ಕಾನೂನು ತಂದ್ರೋ ಅದು ಉದ್ದೇಶ, ಅದು ದುರುದ್ದೇಶ ಆಗ್ತಾ ಇದೆ. ಈ ಥರ ಎಲ್ಲ ಆಗೋದ್ರಿಂದ ಕರ್ನಾಟಕ 5ನೇ ಸ್ಥಾನದಲ್ಲಿದೆ ಕರಪ್ಷನ್ ಅಲ್ಲಿ. ಇಂಡಿಯಾ 180 ಕಂಟ್ರಿಲಿ 96ನೇ ಸ್ಥಾನದಲ್ಲಿದೆ. ಅದಕ್ಕೆ ಕಾರಣ ನಾವು ಬದಲಾಗಬೇಕು, ಜನ ಬದಲಾಗಬೇಕು. ಜನ ಬದಲಾಗದೇ ಇದ್ರೆ ಆ ಜನ ಅಲ್ಲಿ ಹೋದಾಗ ಹೇಳ್ತಾರೆ, ಸುಮ್ಮನೆ ಡ್ರಾಮಾ ಮಾಡ್ಕೊಂಡಿದ್ರು, ಒಂದ್ ದಿವಸ ನೀವು your land in jail, jail ಕಳ್ಸೋ ಪರಿಸ್ಥಿತಿ ಬರುತ್ತೆ. ಆಮೇಲೆ ಪಶ್ಚಾತ್ತಾಪ ಮಾಡಬೇಡಿ. ನಿಮ್ಮ ಮನೆಗಳು ರೈಡ್ ಮಾಡ್ಬೋದು ನಾನು.
ಗ್ರಾಮ ಪಂಚಾಯತಿ ಮೆಂಬರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮನೆಗಳು ರೈಡ್ ಮಾಡ್ಬೋದು. ನಮಗೆ ಸೋರ್ಸ್ ಸಿಕ್ಕಿದ್ರೆ ಈ ತರ ಅನ್ಯಾಯ ಆಸ್ತಿ ಸಂಪಾದನೆ ಅಂದ್ರೆ ನಿಮ್ಮನ್ನು ಬಿಡೋದಿಲ್ಲ, ರೈಡ್ ಮಾಡ್ತೀವಿ. IAS, IPS officer raid ಮಾಡ್ತಾ ಇದೀವಿ, MLA raid ಮಾಡ್ತೀವಿ. ನೀವ್ಯಾವ ಲೆಕ್ಕ? ನೀವನ್ನ ಯಾಕೆ ಮಾಡಬಾರ್ದು? ನಾವು ಮಾಡ್ತೀವಿ, ಬಿಡೋದಿಲ್ಲ. ಆ ತರ ಧೋರಣೆ ಇದ್ರೆ ದಯವಿಟ್ಟು ಧೋರಣೆ ಚೇಂಜ್ ಮಾಡ್ಕೊಳ್ಳಿ, ಜನಗಳಿಗೆ ಸಹಾಯ ಮಾಡಕ್ಕೆ ಮುಂದುವರ್ಸಿ. ನೀವು ನ್ಯಾಯವಾಗಿ ಬಂದು ನಾನು ನಿಮ್ಗೆ ಸಪೋರ್ಟ್ ಇರ್ತೀನಿ. ನ್ಯಾಯ ಒಂದೇ, ನಿಮ್ಮ ತೃಪ್ತಿ. ಇಷ್ಟೆಲ್ಲ ಅನ್ಯಾಯವಾಗಿ ಆಸ್ತಿ ಮಾಡಿದ್ರೆ ಶ್ರೀಮಂತಿಕೆ. ಏಯ್, ಬಾಟ್ಲ ಅಲ್ಲ ಕತ್ಕೊಂಡದ್ದು, ಕಾರಲ್ಲಿ ತಗೊಂಬ.